ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಹಾಗೆ ಅರ್ಜುನ್ ಇಬ್ರು ಕೂಡ ಒಬ್ರಿಗೊಬ್ರು ಪ್ರೀತಿ ಮಾಡ್ತಿದ್ದಾರೆ. ಆದ್ರೆ ಇವತ್ತು ಇಬ್ಬರ ಮದುವೆ ನಿಶ್ಚಯವಾಗ್ತದ. ಹಾಗಿದ್ರೆ ಇಬ್ಬರ ಮದುವೆ ಇಬ್ಬರ ಜೊತೆಗೆ ನಿಶ್ಚಯವಾಗ್ತದ್ಯಾ? ಖಂಡಿತ ಇಲ್ಲ. ಆ ಕಡೆ ಭಾರ್ಗವಿ ಮದುವೆ ನಾ ನಿಶ್ಚಯ ಮಾಡ್ತಿದ್ದಾರೆ ಮನೆಯವರು, ಅದೇ ರೀತಿ ಇತ್ತ ಕಡೆ ಅರ್ಜುನ್ನ ಒಂದು ಎಂಗೇಜ್ಮೆಂಟ್ ವಂದನಾ ಜೊತೆ ಆಗ್ತದೆ. ಹಾಗಿದ್ರೆ ಈ ಒಂದು ಎಂಗೇಜ್ಮೆಂಟ್ ನಿಂತು ಹೋಗುತ್ತಾ? ಇತ್ತ ಕಡೆ ಅರ್ಜುನ್ ಮತ್ತೆ ಭಾರ್ಗವಿಯನ್ನ ಒಂದು ಮಾಡೇ ಬಿಡ್ತಾರೆ ಸುಶಾಂತ್ ಮತ್ತೆ ಆರಾಧನಾ. ಜೆ ಪಿ ಪಾಟೀಲ್ ಯಾರನ್ನ ಬದ್ಧ ವೈರಿ ಅಂತ ದ್ವೇಷ ಮಾಡ್ತಿದಾರೋ ಅವಳೇ ಇಲ್ಲಿ ಅರ್ಜುನ್ನ ಮದುವೆ ಆಗಿ ಜೆ ಪಿ ಪಾಟೀಲ್ ಮನೆಗೆ ಎಂಟ್ರಿ ಕೊಡ್ತಾಳ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಏನೋ ಮದುವೆಗೆ ಒಪ್ಕೊಂಡ್ಬಿಟ್ಲು ಮನೆಯವ್ರಿಗೋಸ್ಕರ. ಆದ್ರೆ ಈಗ ಭಾರ್ಗವಿ ಮನೆಗೆ ಹೋಗ್ತಿದ್ದಾಗೆ ಮದುವೆ ಅಂದ್ರೆ ಖಂಡಿತ ಒಪ್ಕೊಳ್ಳೋದಿಲ್ಲ ಅನ್ನೋದು ಇಲ್ಲಿ ಅಮ್ಮ ಅನ್ನಪೂರ್ಣ ಹಾಗೆ ಅತ್ತೆ ಕಲ್ಪನಾ ಇಬ್ರಿಗೂ ಕೂಡ ಗೊತ್ತದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಮದುವೆ ಮಾಡ್ಬೇಕು ಭಾರ್ಗವಿನ, ಬಟ್ ಹುಡುಗ ಬಂದು ನೋಡೋಕ್ ಬರ್ತಿದ್ದಾನೆ ಅನ್ನೋ ವಿಷಯವನ್ನ ಯಾವುದೇ ಕಾರಣಕ್ಕೂ ಭಾರ್ಗವಿಗೆ ಹೇಳ್ಬಾರ್ದು. ಯಾಕಂದ್ರೆ ಹೇಳಿದ್ರೆ ನಾನೇನೋ ಒಪ್ಕೊಂಡೆ, ಬಟ್ ಈಗ್ಲೇ ಆಗ್ತೀನಿ ಅಂತ ಹೇಳಿದ್ನ ಅಂತ ಹೇಳಿ ಮುಂದಾಕ್ಬಿಡ್ತಾಳೆ. ಅದೇ ಕಾರಣಕ್ಕೆ ಅವಳಿಗೆ ಹೇಳ್ದೆ ಹುಡುಗನ್ನ ಕರೆಸ್ಬಿಡೋಣ, ಆನಂತರ ಅವಳು ಸೈಲೆಂಟ್ ಆಗ್ಬೇಕಾಗತ್ತೆ ಅಂತ ಇಬ್ರು ಕೂಡ ಪ್ಲಾನ್ ಮಾಡ್ಕೋತಾರೆ. ಅತ್ತ ಕಡೆ ಅರ್ಜುನ್ ಕೂಡ ಜೆ ಪಿ ಪಾಟೀಲ್ ಇಡೀ ಕುಟುಂಬದ ಜೊತೆ ಶಕ್ತಿ ಪ್ರಸಾದ್ ಮನೆಗೆ ಬಂದಿದ್ದಾರೆ. ಶಕ್ತಿ ಪ್ರಸಾದ್ ಮನೆಯಲ್ಲಿ ಒಂದು ವೆಡ್ಡಿಂಗ್ ಆನಿವರ್ಸರಿ ಇದೆ ಅಂತ ಅನ್ಕೊಂಡು ಇಡೀ ಮನೆಯವರು ಅಲ್ಲಿ ಹಾಜರಾಗ್ತಾರೆ. ಆದ್ರೆ ಅಲ್ಲಿ ಒಂದು ಬಿಗ್ ಸರ್ಪ್ರೈಸ್ ಅನ್ನೇ ಕೊಟ್ಬಿಡ್ತಾರೆ ಶಕ್ತಿ ಪ್ರಸಾದ್. ಇಲ್ಲಿ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಂತ ಅರ್ಜುನ್ ಹೇಳಿದ್ರೆ ಯಾರ್ದು ವೆಡ್ಡಿಂಗ್ ಆನಿವರ್ಸರಿ, ಇವತ್ತು ಇಲ್ಲಿ ವೆಡ್ಡಿಂಗ್ ಆನಿವರ್ಸರಿನೇ ನಡೀತಾ ಇಲ್ಲ ಅಂತಾರೆ. ಜಿ ಪಿ ಪಾಟೀಲ್ ಏನ್ ಮಾತಾಡ್ತಿದ್ಯಾ ಶಕ್ತಿ ನೀನು? ನನ್ನ ವೆಡ್ಡಿಂಗ್ ಆನಿವರ್ಸರಿ ಅಂದ ತಕ್ಷಣ ನಿಜವಾಗ್ಲೂ ನಂಗೆ ಶಾಕ್ ಆಯ್ತು. ಯಾಕಂದ್ರೆ ಇಲ್ಲಿ ವೆಡ್ಡಿಂಗ್ ಆನಿವರ್ಸರಿ ಆಗ್ಲಿಕ್ಕೆ ಇವಾಗ ಮದುವೆ ಆಗಿದ್ದೇ ಇಲ್ಲ ಅಲ್ವಾ ನೀನು? ನೀನ್ ಮದುವೆ ಆಗಿರೋದು ನೆಕ್ಸ್ಟ್ ಮಂತು ಅಂತಿದ್ರಲ್ಲಿ ಏನಪ್ಪಾ ಇದು ಅಂತ ಅಚ್ಚರಿ ಆಯ್ತು. ಏನದು ಸರ್ಪ್ರೈಸ್ ಅಂತ ಕೇಳ್ತಿದ್ದಾರೆ ಜೆ ಪಿ ಪಾಟೀಲ್ ಕೂಡ. ಹೌದು ಗೆಳೆಯ, ಖಂಡಿತವಾಗ್ಲೂ ಕೂಡ ಇವತ್ತು ನನ್ನ ವೆಡ್ಡಿಂಗ್ ಆನಿವರ್ಸರಿ ಅಲ್ಲ, ಆದ್ರೆ ವೆಡ್ಡಿಂಗ್ ಆನಿವರ್ಸರಿ ಅಂತಾನೆ ನಾನು ನಿನ್ನ ಫ್ಯಾಮಿಲಿನ ಇನ್ವೈಟ್ ಮಾಡಿದ್ದು. ಯಾಕಂದ್ರೆ ನಾನು ಇವತ್ತು ಬೇರೆದೇ ನಿರ್ಧಾರ ಮಾಡಿದ್ದೀನಿ. ಖಂಡಿತ ಇದು ನಿಮಗೆ ತುಂಬಾನೇ ಸರ್ಪ್ರೈಸ್ ಇರತ್ತೆ, ಆದ್ರೆ ಖಂಡಿತ ನನ್ನ ಈ ಡಿಸಿಷನ್ ನೀನು ಕೂಡ ಒಪ್ಕೋತೀಯ ಅನ್ನೋ ನಂಬಿಕೆ ಇದೆ. ಯಾಕಂದ್ರೆ ಇವತ್ತು ನನ್ನ ವೆಡ್ಡಿಂಗ್ ಆನಿವರ್ಸರಿ ಅಲ್ಲ, ನನ್ನ ಮಗಳಿಗೂ ನಿನ್ನ ಮಗನಿಗೂ ಎಂಗೇಜ್ಮೆಂಟ್ ನಡೀತಾ ಇದೆ ಅಂತ ಹೇಳ್ತಾರೆ. ಈ ಒಂದು ವಿಷಯ ಕೇಳಿದ ಅರ್ಜುನ್ ತುಂಬಾನೇ ಶಾಕ್ ಆಗ್ತಾರೆ. ಇತ್ತ ಕಡೆ ಏನೋಣ ಹೇಳ್ತದ, ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡ್ತಿದ್ರ, ಇವಾಗ ನೋಡಿದ್ರೆ ನಿಮ್ ವೆಡ್ಡಿಂಗ್ ಆನಿವರ್ಸರಿ ಅನ್ಕೊಂಡಿದ್ವಿ, ಆದ್ರೆ ಇವತ್ತು ಅರ್ಜುನ್ ಮತ್ತೆ ವಂದನ ಎಂಗೇಜ್ಮೆಂಟ್ ನ ಒಂದಿನದಲ್ಲಿ ಎಷ್ಟೆಲ್ಲ ಚಂದ ಅರೇಂಜ್ಮೆಂಟ್ ಮಾಡಿದ್ರ ಅಂತ ಕೂಡ ಸಾಕ್ಷಿ ಕೂಡ ಹೇಳ್ತಾರೆ. ಈ ಕಡೆ ನಿರ್ಮಲಾ ಪಾಟೀಲ್ ಕೂಡ ಹೌದು ಅಣ್ಣ, ತುಂಬಾನೇ ಒಳ್ಳೆ ಸರ್ಪ್ರೈಸ್ನೇ ಕೊಟ್ರಿ ಅಂತಂದ್ರೆ ಈ ಕಡೆ ಜೆ ಪಿ ಪಾಟೀಲ್ ಏನದಲ್ಲ ಶಕ್ತಿ ಅಂದಾಗ ಹೌದು ನನ್ನ ಮಗಳು ವಂದನ ದಿನೇ ದಿನೇ ತುಂಬ ಬೇಜಾರು ಮಾಡ್ಕೋತಿದ್ಲು. ಈ ಘಟನೆ ನಡೀತದೆ, ನನ್ನಿಂದ ಅರ್ಜುನ್ ದೂರ ಆಗ್ಬಿಡ್ತಾರೇನೋ ಅನ್ನೋ ಬೇಜಾರಲ್ಲಿದ್ಲು. ಅದೇ ಕಾರಣಕ್ಕೋಸ್ಕರ ತುಂಬ ಮುನಿಸ್ಕೊಂಡ್ಬಿಟ್ಟಿದ್ಲು, ಮಾಡ್ತಿಲ್ಲ ನಾನು ಎಂಗೇಜ್ಮೆಂಟ್ ಅಂತ. ಅದಕ್ಕೆ ಸರ್ಪ್ರೈಸ್ ಆಗಿ ಈ ಒಂದು ಎಂಗೇಜ್ಮೆಂಟ್ನ ಅರೇಂಜ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಅರ್ಜುನ್, ನಿನ್ನಪ್ಪ ಜಿ ಪಿ ಹೇಳ್ತಾ ಇದ್ದ ಎಂಗೇಜ್ಮೆಂಟ್ ಎಲ್ಲ ಯಾಕೆ, ಮದುವೆನೇ ಆಗ್ಲಿ ಅಂತ ಹೇಳಿದೆ ಅಂತೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಅರ್ಜುನ್ಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಆದ್ರೆ ಶಕ್ತಿ ಪ್ರಸಾದ್ ಮಾತ್ರ ಮನ್ಸಲ್ಲೇನೆ, ಏನ್ ಅರ್ಜುನ್, ನನ್ನ ಮಗಳಿಗೆ ಮೋಸ ಮಾಡಿ ಬೇರೆ ಯಾವ್ದ್ರ ಜೊತೆ ತಿರುಗಾಡ್ತಾ ಇದ್ಯಾ ನೋಡು, ನನ್ನ ಮಗಳು ನಿನ್ನನ್ನ ತುಂಬಾ ಹಚ್ಕೊಂಡು ಪ್ರೀತಿ ಮಾಡ್ತಿದ್ದಾಳೆ, ಅದೇ ಕಾರಣಕ್ಕೆ ಸುಮ್ಮನಿದ್ದೀನಿ, ಇಲ್ಲ ಅಂದ್ರೆ ಖಂಡಿತ ನಿನ್ನ ಕತ್ತಿಯನ್ನೇ ಮುಗಿಸ್ಬಿಡ್ತಿದ್ದ ನಾನು ಅಂತ ಶಕ್ತಿ ಪ್ರಸಾದ್ ಮನ್ಸಲ್ಲಿ ಅನ್ಕೋತಾರೆ. ಫೈನಲಿ ಇಲ್ಲಿ ಅರ್ಜುನ್ ಶಾಕ್ ಅಲ್ಲಿದ್ದಾರೆ. ಬಟ್ ಈ ಒಂದು ಅರೇಂಜ್ಮೆಂಟ್ಸ್ ಎಲ್ಲ ಎಷ್ಟು ಚೆಂದ ಮಾಡಿದ್ದಾರೆ, ಇದು ನಮ್ಮ ಅಂತರ್ಪಟಾನೆ ಅಲ್ವಾ ಮಾಡಿರೋದು ಅಂತ ನಿರ್ಮಲಾ ಪಾಟೀಲ್ ಹೇಳಿದಾಗ, ಹೌದು ಅಂತರ್ಪಟಾನೆ, ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ ಶಕ್ತಿ ಪ್ರಸಾದ್ ಕೂಡ ಹೇಳ್ತಾರೆ. ಈ ಕಡೆ ಆ ಸುಶಾಂತ್ ಮತ್ತೆ ಆರಾಧನನ ಕೂಡ ಕರೆದು ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾರೆ ಜಿ ಪಿಗೆ. ಇತ್ತ ಕಡೆ ಅದು ವಿಕಿ ಪ್ರೀತಿ ಮಾಡ್ತಿರೋ ಹುಡುಗಿ ರೀತು ಅಂತೂ ತುಂಬಾ ಚೆನ್ನಾಗಿದೆ ಇವ್ರ ಅರೇಂಜ್ಮೆಂಟ್ಸ್. ನನ್ನ ಫ್ರೆಂಡ್ ಮದ್ವೆನೂ ಕೂಡ ಇವರೇ ಮಾಡಿದ್ದು, ಇದು ಯಾವಾಗ್ಲೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಸುಶಾಂತ್ ಆರಾಧನಾ ಇವೆಂಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಕೂಡ ಹೊಗಳುತ್ತಾರೆ. ನಂತರ ಜೆ ಪಿ ಕೂಡ ತುಂಬಾ ಚೆನ್ನಾಗಿದೆ, ಒನ್ ಡೇನಲ್ಲಿ ಎಷ್ಟು ಅದ್ದೂರಿಯಾಗಿ ಮಾಡಿದ್ರ, ನೀವೇ ಮದುವೆಗೂ ಕೂಡ ಬಂದು ಅರೇಂಜ್ಮೆಂಟ್ ಮಾಡಬೇಕು ಅಂತ ಹೇಳ್ತಾರೆ. ಇದೆಲ್ಲ ನಿರ್ಮಲಾ ಪಾಟೀಲ್ ಅವರೇ ಹೇಳಿದ್ದು, ಅವರೇ ಸಜೆಸ್ಟ್ ಮಾಡಿದ್ದು ಅಂತರ್ಪಟ ಕಂಪ್ನಿನ ಅಂತ ಹೇಳಿ ಶಕ್ತಿ ಪ್ರಸಾದ್ ಕೂಡ ತಿಳಿಸ್ತಾರೆ. ಬಟ್ ಇಲ್ಲಿ ಅರ್ಜುನ್ ಮುಖದಲ್ಲಿ ನಗು ಕಾಣಿಸ್ತಿಲ್ಲ, ಅದನ್ನ ತುಂಬಾ ಚಂದ ಅಬ್ಸರ್ವ್ ಮಾಡ್ತಾರೆ ಅನುರಾಧ ಸಾರಿ ಆರಾಧನಾ ಮತ್ತೆ ಆ ಇಲ್ಲಿ ಸುಶಾಂತ್ ಇಬ್ರು ಕೂಡ. ನಂತರ ಇಲ್ಲಿ ಸುಶಾಂತ್ ಒಂದು ಇವೆಂಟ್ ನಲ್ಲಿ ಬಿಸಿ ಆಗ್ತಾ ಇದ್ರೆ ಇಲ್ಲಿ ಆರಾಧನಾ, ಒಂದ್ ನಿಮಿಷ ಸುಶಾಂತ್, ನೀವು ಮುಖದಲ್ಲಿ ನೋಡಿದ್ರೆ ಎಂಗೇಜ್ಮೆಂಟ್ ನಡೀತದೆ, ಬಟ್ ಯಾಕೋ ಹುಡುಗಂಗೆ ಇಷ್ಟ ಇಲ್ಲ ಅಂತ ಅನ್ನಿಸ್ತದೆ. ಹರಿಬರಿಯಲ್ಲಿ ಒಂದೇ ದಿನದಲ್ಲಿ ಸೆಟಪ್ ಮಾಡಿ ಎಂಗೇಜ್ಮೆಂಟ್ ಮಾಡ್ತಿದ್ದಾರೆ ಅಂದ್ರೆ ದೊಡ್ಡೋರ್ ಮನೆ ಮದ್ವೆ, ಹುಡುಗಂಗೆ ಇಷ್ಟ ಇಲ್ಲ ಅನ್ಸುತ್ತೆ. ಫೋರ್ಸ್ಫುಲಿ ಮದ್ವೆ ಮಾಡಿಸ್ತಿರ್ಬೇಕು ಅಂದಾಗ ನಮ್ದನ್ ಕೆಲ್ಸ ನಾವ್ ಮಾಡೋಣ ಆರಾಧನಾ, ಎಲ್ಲ ಯಾಕೂ ಬೇಕು ನಮ್ಗೆ ಅಂತ ಸುಶಾಂತ್ ಹೇಳ್ತಿದ್ರೆ, ಏನ್ ಮಾತಾಡ್ತಿದ್ಯಾ, ನಾವು ಕೂಡ ಪ್ರೀತಿಸೆ ಮದ್ವೆ ಆಗಿದ್ದಲ್ವಾ, ಪ್ರೀತಿ ಅನ್ನೋದು ಮನ್ಸಲ್ಲಿ ಇಟ್ಕೊಂಡು ಮೇಲೆ ಇನ್ಯಾರ್ದೋ ಜೊತೆ ಬದುಕೋದು ಹೇಗ್ ಸಾಧ್ಯ, ಖಂಡಿತವಾಗ್ಲೂ ಮನ್ಸಲ್ಲಿ ಇರೋರ್ ಜೊತೆನೆ ನಾವು ಬದುಕ್ಬೇಕಾಗತ್ತ. ಇಷ್ಟ ಇಲ್ದಿರೋ ಮದ್ವೆನ ಇಲ್ಲಿ ತನಕ ನಾವು ಮಾಡೇ ಇಲ್ಲ, ಅಂಥದ್ರಲ್ಲಿ ಈ ಮದ್ವೆನ ಹೀಗ್ ಮಾಡೋದು, ಅದಕ್ಕೆ ಹೋಗಿ ವಿಚಾರಿಸು ಅಂತ ಹೇಳ್ತಾರೆ ಸುಶಾಂತ್ಗೆ ಆರಾಧನಾ. ನಂತರ ಅರ್ಜುನ್ ಹತ್ರ ಹೋಗಿದೆ ಸುಶಾಂತ, ನಂಗೆ ಅರ್ಥ ಆಗತ್ತೆ ನಿಮ್ಗೆ ಈ ಒಂದು ಮದುವೆ ಇಷ್ಟ ಇಲ್ಲ ಅಲ್ವಾ ಅಂತ ಕೇಳ್ತಿದ್ರೆ ಈ ಕಡೆ ಅರ್ಜುನ್ಗೆ ಏನ್ ಹೇಳ್ಬೇಕು ಗೊತ್ತಾಗೋದಿಲ್ಲ. ಖಂಡಿತ ಅರ್ಥ ಆಗ್ತದೆ, ನೀವು ಮನೆಯವ್ರಿಗೋಸ್ಕರ ಏನು ಮಾತಾಡದೆ ಮೌನವಾಗಿದ್ದೀರಾ ಅಂತ ಅನ್ಸುತ್ತೆ, ದಯವಿಟ್ಟು ಮನ್ಸಿನ ಮಾತನ್ನ ಕೇಳಿ ಅಂತ ಹೇಳ್ತಿದ್ದಾರೆ. ಹೋಗಿ ಮನೆಯವ್ರ ಹತ್ರ ತಿಳಿಸಿ ಅಂದಾಗ, ನಾನ್ ಮನೆಯವ್ರ ಹತ್ರ ಹೇಳಿದ್ರೆ ಯಾವುದೇ ರೀತಿ ಪ್ರಯೋಜನ ಇಲ್ಲ, ಯಾರು ಕೂಡ ನನ್ನ ಮಾತನ್ನ ಕೇಳಿಸ್ಕೊಳ್ಳೋದು ಇಲ್ಲ, ನಾನು ಹೋಗಿ ಹೇಳೋಕ್ಕೂ ಕೂಡ ಮುಂದಾಗೋದಿಲ್ಲ, ಯಾಕಂದ್ರೆ ಅಪ್ಪನ ಮರ್ಯಾದೆ ಅಪ್ಪನ ಪ್ರೆಸ್ಟೀಜ್ ಹಾಳಾಗ್ಬಿಡತ್ತೆ ಅಂತ ಅರ್ಜುನ್ ಹೇಳ್ದಾಗ ನಾನು ಕೂಡ ಮೊದಲು ಇದೇ ರೀತಿ ಯೋಚನೆ ಮಾಡ್ತಿದ್ದೆ. ಆದ್ರೆ ಖಂಡಿತವಾಗ್ಲೂ ನಮ್ಮ ನಾವು ಯಾವತ್ತೂ ಕೂಡ ಯಾರ ಜೊತೆ ಬದುಕ್ತೀವಿ? ಖಂಡಿತವಾಗ್ಲೂ ಆ ಹುಡುಗಿ ಜೊತೆನೆ ಅಲ್ವಾ ಬದುಕೋದು. ಆ ಹುಡುಗಿ ಕೊನೆ ತನಕ ನಮ್ಮದೇ ಜೊತೆ ಬದುಕ್ತಾಳೆ ಅಂದಮೇಲೆ ಅವಳ ಜೊತೆ ಅವಳಿಗೂ ನಮಗೂ ಇಬ್ರಿಗೂ ಕೂಡ ಇಷ್ಟ ಇರಲೇಬೇಕಲ್ವಾ? ಇಷ್ಟ ಇಲ್ದಿರೋ ಬದುಕನ್ನ ಹೇಗೆ ಬದುಕ್ಲಿಕ್ಕಾಗತ್ತೆ? ಅದಕ್ಕೋಸ್ಕರ ನಮ್ಮ ಬದುಕಲ್ಲಿ ಯಾವತ್ತೂ ಕೂಡ ನಾವು ಇಷ್ಟ ಬದುಕ ಇಷ್ಟಪಟ್ಟವರ ಜೊತೆ ಬದುಕಬೇಕಾಗತ್ತೆ. ಅದಕ್ಕೋಸ್ಕರನೇ ನಾನು ಕೇಳಿದ್ದು ಆಗ ನನ್ನ ಮನ್ಸಿನ ಮಾತು, ಜೊತೆಗೆ ನೀವು ಈಗ ಕೇಳಬೇಕಾಗಿರೋದು ನಿಮ್ಮ ಮನ್ಸಿನ ಮಾತು. ನಿಮ್ಮ ಮನ್ಸಲ್ಲಿ ಯಾರಿದಾರೋ ಏನು ಹೇಳುತ್ತೋ ಅದನ್ನ ಕೇಳಿ ಅಂತ ಸುಶಾಂತ್ ಹೇಳ್ತಾರೆ. ಫೈನಲಿ ಅರ್ಜುನ್ ಮನ್ಸಲ್ಲಿರೋದು ಟಗರು ಪುಟ್ಟಿ ಮಾತ್ರ. ಟಗರು ಪುಟ್ಟಿ ಬಗ್ಗೆ ಫೀಲಿಂಗ್ಸ್ ಇಲ್ಲ ಅಂದ್ರೆ ತಪ್ಪಾಗುತ್ತೆ ಅನ್ನೋದು ಅರ್ಜುನ್ಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತದೆ. ವಂದನ ತನ್ನ ಜಿದ್ದನ್ನ ಇಟ್ಕೊಂಡು ತನ್ನ ಹಠಕ್ಕೋಸ್ಕರ ಯಾವುದೇ ಪ್ರೀತಿ ಇಲ್ಲದೆ ನನ್ನನ್ನ ಮದುವೆ ಆಗ್ತಿದ್ದಾಳೆ. ಖಂಡಿತ ಅವಳಂದ್ರೆ ನನಗೆ ಇರಿಟೇಷನ್ನು, ಹೇಗಪ್ಪ ಮದುವೆ ಆಗ್ಲಿ? ಟಗರು ಪುಟ್ಟಿನ ಕರ್ಕೊಂಡು ಹೋಗಿ ಮನೇಲಿ ನಿಲ್ಸಿದ್ರೆ ಖಂಡಿತ ಯಾರು ಒಪ್ಕೊಳ್ಳೋದಿಲ್ಲ. ಒಂದು ಹೋಗಿ ಮತ್ತೊಂದಾಗತ್ತೆ, ಏನ್ ಮಾಡ್ಬೇಕು ಅಂತಾನೆ ತೋಚ್ತಿಲ್ಲ. ಆದ್ರೆ ಈ ಮದುವೆ ಅಂತೂ ನನ್ಗಿಷ್ಟ ಇಲ್ಲ, ಎಂಗೇಜ್ಮೆಂಟ್ ನನಗ್ ಬೇಡ ಅಂತ ಅರ್ಜುನ್ ಡಿಸೈಡ್ ಮಾಡ್ಕೊತಿದ್ದಾರೆ. ಅತ್ತ ಕಡೆ ಭಾರ್ಗವಿ ನೋಡೋದಕ್ಕೆ ಮನೆಗೆ ಹುಡುಗ ಬಂದಿದ್ದಾರೆ. ಭಾರ್ಗವಿ ಗೊತ್ತೇ ಇಲ್ಲ, ಬರ್ತದಾಗೆ ಅವಳಿಗೆ ಶಾಕ್ ಆಗತ್ತೆ. ನಂತರ ಸೀರೆ ಉಡ್ಸಿ ಕರ್ಕೊಂಡ್ ಬರ್ತಾರೆ. ಇಲ್ಲಿ ಅಮ್ಮ ಕೂಡ ಸೀರೆಯಲ್ಲಿ ನೋಡ್ತಿದ್ದಾಗೆ ಹುಡುಗ ಕಳ್ದೋಗ್ಬಿಡ್ತಾರೆ. ರಾಜ್ಕುಮಾರ್ ಅಭಿಮಾನಿ ಅಂತ ನೋಡದೆ ಇನ್ನೂ ಕೂಡ ಕಳ್ದೋಗ್ಬಿಡ್ತಾರೆ. ಕಾಫಿ ಬೇಕು ಅಂತ ಬಾಯ್ಬಿಟ್ಟು ಕೇಳ್ತಾರೆ. ಭಾರ್ಗವಿ ಕಾಫಿನ ಹೋಗ್ಲಿ ಹೊನ್ನಶುಲಕ್ಕೆ ಏರಿಸ್ತಾರೆ. ನನ್ಗಂತೂ ಹುಡುಗಿ ಇಷ್ಟ ಆಗಿದ್ದಾಳೆ ಅಂತ ಹೇಳ್ಬಿಡ್ತಾರೆ. ಭಾರ್ಗವಿ ಜೊತೆ ಮಾತಾಡ್ಬೇಕು ಅಂತ ಟೆರೆಸ್ ಮೇಲೆ ಹೋಗ್ತಾರೆ. ಅಲ್ಲಿ ಭಾರ್ಗವಿ ತನ್ಗೆ ಇಷ್ಟಾನೇ ಇಲ್ಲ, ನಾನು ಬಜಾರಿ, ನನ್ ಗಲಾಟೆ ಮಾಡ್ಕೊಂಡ್ ಬರ್ತೀನಿ, ನನ್ಗೆ ಅಡ್ಗೆ ಬರಲ್ಲ, ಅಪ್ಪ ಅಮ್ಮ ನಿಮ್ಮ ಅಪ್ಪ ಅಮ್ಮನ ಜೊತೆ ಬದುಕೋಕೆ ಇಷ್ಟ ಇಲ್ಲ ಅಂತ ಏನೇನೋ ಹೇಳಿದ್ರು ಕೂಡ ಎಲ್ಲದಕ್ಕೂ ಸೈ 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 ಅಂತ ಹೇಳ್ತಿದ್ದಾರೆ ಹುಡುಗ. ನನಗೆ ನೀವಿಷ್ಟ, ನೀವು ಗಲಾಟೆ ಮಾಡ್ಕೊಂಡು ಬಂದ್ರು ಪರವಾಗಿಲ್ಲ, ಮಿಲ್ಕ್ ಶೇಕ್ ಮಾಡ್ಕೊಡ್ತೀನಿ, ನಮ್ಮ ಅಪ್ಪ ಅಮ್ಮ ಇಷ್ಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಸಪ್ರೇಟ್ ಆಗಿರೋಣ, ಮಗು ಅಂದ್ರೆ ನಂಗೆ ಇಷ್ಟ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಅನಾಥ ಮಗು ತಂದು ಸಾಕೋಣ, ನೀವೇನು ಯೋಚನೆ ಮಾಡ್ಬಿಡಿ, ನೀವು ನನ್ನನ್ನು ಬೈದ್ರೆ ನಾನು ಸೈಲೆಂಟ್ ಆಗಿರ್ತೀನಿ, ನಾನೇ ಅಡುಗೆ ಮಾಡ್ತೀನಿ, ನಾನೇ ಮನೆ ಕೆಲಸ ಮಾಡ್ತೀನಿ ಅಂತ ಎಲ್ಲರಿಗೂ ಸೈಯರ ಸೈಯ ಅಂತ ಹೇಳಿ ಸೈ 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 ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಆತ ಕಡೆಯಿಂದ ಸುಶಾಂತ್ ಹೋಗಿ ಆರಾಧನಾ ಹತ್ರ ಹುಡುಗಂಗೆ ಮಾತ್ರ ಇಷ್ಟ ಅಲ್ಲ, ಅವ್ರು ಯಾರನ್ನೋ ಪ್ರೀತಿ ಮಾಡ್ತಿದ್ದಾರೆ ಅಂತಾರೆ, ಅದ್ ಯಾರು ಏನು ಅಂತ ತಿಳ್ಕೊಂಡಿದ್ದ ಆರಾಧನಾ ಭಾರ್ಗವಿಗೆ ಕಾಲ್ ಮಾಡಿದ್ದ. ನಿಮ್ಗೆ ಸುಶ್ ಅರ್ಜುನ್ ಅಂದ್ರೆ ಇಷ್ಟ ಇದೆ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತದೆ, ನಿಮ್ಮ ಮನಸ್ಸನ್ನ ಮಾತನ್ನ ಕೇಳಿ ಖಂಡಿತವಾಗ್ಲೂ ನೀವು ಮನ್ಸಲ್ಲಿ ಅರ್ಜುನ ನ ಪ್ರೀತಿ ಮಾಡ್ತಿದ್ರ ಅಂತ ಹೇಳಿ ಆ ಪ್ರೀತಿಯನ್ನ ಪುಟ್ಟಿದೇಳಿಸ್ತಿದ್ದಾಳೆ ಆರಾಧನಾ ಭಾರ್ಗವಿ ಬಳಿ. ಫೈನಲಿ ಭಾರ್ಗವಿ ಕೂಡ ಅರ್ಜುನ್ನೇ ತನ್ನ ನಿಜವಾದ ಜೀವದ ಗೆಳೆಯ ಅಂತ ಹೇಳಿ ನಿರ್ಧಾರ ಮಾಡ್ತಿದ್ರೆ, ಇತ್ತ ಕಡೆ ಎಂಗೇಜ್ಮೆಂಟ್ ನಡೀತಾ ಇದೆ. ಅರ್ಜುನ್ ಮತ್ತೆ ವಂದನಾ ಇಬ್ರು ಕೂಡ ಸ್ಟೇಜ್ ಮೇಲೆ ಬಂದಿದ್ದಾರೆ. ಈ ಕಡೆ ಆರಾಧನೆ ಹಾರವನ್ನ ಕೊಡ್ತಿದ್ದಾಳೆ. ಫೈನಲಿ ಹಾರವನ್ನ ಎಕ್ಸ್ಚೇಂಜ್ ಮಾಡ್ಕೋಬೇಕಾಗ್ತದೆ. ಇಲ್ಲಿ ವಂದನಾಗೆ ಹಾರ ಹಾಕೋಕೆ ಒಪ್ಕೋತಾ ಇಲ್ಲ ಅರ್ಜುನ್. ಅಂತದ್ರಲ್ಲಿ ಎಂಗೇಜ್ಮೆಂಟ್ ರಿಂಗ್ ತೋಡಿಸ್ತಾರೆ. ಫೈನಲಿ ಇಲ್ಲಿ ನನಗೆ ಎಂಗೇಜ್ಮೆಂಟ್ ಇಷ್ಟನೇ ಇಲ್ಲ ಅಂತ ಹೇಳಿ ಜೋರಾಗಿ ಕಿಚ್ಕೊಂಡು ಗಲಾಟೆ ಮಾಡಿದೆ ಅರ್ಜುನ್ ಜೆ ಪಿ ಪಾಟೀಲ್ ವಿರುದ್ಧವಾಗಿ ನಿಂತು ಎಂಗೇಜ್ಮೆಂಟ್ ಅನ್ನ ನಿಲ್ಲಿಸಿ ಆತ ಕಡೆ ತನ್ನ ಪ್ರೀತಿಯ ಗೆಳತಿ, ಜೀವದ ಗೆಳತಿ ಭಾರ್ಗವಿ ಬಳಿ ಹೋಗಿದ್ದ. ಇಲ್ಲಿ ಆರಾಧನಾ ಸುಶಾಂತೆ ಮುಂದೆ ನಿಲ್ಲಿಸಿ ಅರ್ಜುನ್ ಮತ್ತೆ ಆರಾಧನಾ ಸಾರಿ ಅರ್ಜುನ್ ಮತ್ತೆ ಭಾರ್ಗವಿ ಮದುವೆಯನ್ನ ಮಾಡಿಸ್ತಾರ.
ಈ ಕಡೆ ಜಿ ಬಿ ಪಾಟೀಲ್ಗೆ ನಿಜವಾಗ್ಲೂ ಬದ್ಧ ವೈರಿಯಾಗಿರೋ ಭಾರ್ಗವಿನೇ ಜಿ ಬಿ ಪಾಟೀಲ್ನ ಮುದ್ದು ಖಡಕ್ ಸೊಸೆಯಾಗಿ ಮನೆಗೆ ಎಂಟ್ರಿ ಕೊಡ್ತಾಳ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.